ಇಲ್ಲ, ಅಪಾಯದ ಜಾಗಕ್ಕೆ ನಾನು ಯಾಕೆ ಹೋಗಲಿ?
ಈ ಕ್ಷೇತ್ರಕ್ಕೆ ಬರಕ್ಕೆ ನಮಗೆ ವೀಸಾ ಬೇಕಿಲ್ಲ.
ನಿಮಗೆ ಟಾರ್ಚರ್ ಕೊಡೋ ಇದು ಕೆಪಾಸಿಟಿ ನಮಗಿದೆ ಆಮ್ ಆದ್ಮಿ ಪಾರ್ಟಿ ಅವ್ರಿಗೆ.
ನೀವು ಕಡೆಯ ಶಾಸಕರು ಯಶವಂತಪುರ ಕ್ಷೇತ್ರಕ್ಕೆ, ನೀವು ರೆಸ್ಟ್ ತಗೊಳ್ಳೋದು ಒಳ್ಳೇದು ಅಂತ.
ನಮಸ್ಕಾರ, sudhimrudanga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಮಂತ್ರಿ ಸ್ಥಾನ ಅಪಾಯದ ಸ್ಥಾನ, ಇದು ಮುಖ್ಯಮಂತ್ರಿ ಚಂದ್ರು ಹೇಳಿದ್ದು. ಯಶವಂತಪುರ ಕ್ಷೇತ್ರಕ್ಕೆ ಬರೋಕ್ಕೆ ವೀಸಾ ಬೇಕಿಲ್ಲ. ಅರೆ ಏನ್ರಿ ಇದು ವಿಶೇಷವಾಗಿರ್ತಕ್ಕಂಥ ಹೇಳಿಕೆ ಅಂತ ತಮಗನ್ನಿಸ್ಬೋದು. ಈ ಎಲ್ಲ ಕುರಿತಂಥ ಒಂದು ವಿಶೇಷ ಸುದ್ದಿ ಅಥವಾ ವಿಶೇಷವಾಗಿ ಗಮನ ಸೆಳೆಯುವಂಥದ್ದು ನಮ್ಮ ಪ್ರಯತ್ನ. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹೇರೋಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಹೇರೋಹಳ್ಳಿಯ ಕೆರೆಗೆ ಆಮ್ ಆದ್ಮಿ ಪಕ್ಷದ ರಾಜ್ಯಾಧ್ಯಕ್ಷ ಮಾಜಿ ಶಾಸಕ ಮುಖ್ಯಮಂತ್ರಿ ಚಂದ್ರರವರು ಹಾಗೂ ಆ ತಂಡ ವೀಕ್ಷಣೆಯನ್ನು ಮಾಡೋದಕ್ಕೆ ಬಂದಿದ್ದರು. ಪಾದಚಾರಿಗಳ ಜೊತೆಗೆ ಮಾತುಕತೆಯನ್ನು ನಡೆಸಿದ್ರು, ವಾಯು ವಿಹಾರಿಗಳ ಜೊತೆ ಮಾತುಕತೆಯನ್ನು ನಡೆಸಿದ್ರು, ಕೆರೆಯನ್ನು ಸಂಪೂರ್ಣ ವೀಕ್ಷಣೆಯನ್ನು ಮಾಡಿದ್ರು. ಮಾಡಿದಾಗ ಅದಾದ ಮೇಲೆ suddi mrudanga ಅವರನ್ನ ಸಂದರ್ಶನವನ್ನು, ಅವರ ಹೇಳಿಕೆಯನ್ನು ಪಡೆದಾಗ ಅನೇಕ ವಿಚಾರಗಳನ್ನು ಹೇಳಿದ್ದಾರೆ. ಅದನ್ನು ನಿಮ್ಮ ಪೂರ್ಣ ಪ್ರಮಾಣದೊಳಗೆ ಯಾವುದೇ ಕಟ್ ಮಾಡದೆ, ಎಡಿಟ್ ಮಾಡದೆ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಅವ್ರು ಹೇಳಿದಂಥದ್ದು, ನಾವೊಂದು ಪ್ರಶ್ನೆಯನ್ನು ಕೇಳಿದ್ವಿ, ಆಮ್ ಆದ್ಮಿ ಪಾರ್ಟಿಗೆ ಕರ್ನಾಟಕದಲ್ಲಿ ನೆಲೆ ಇದೆಯಾ, ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತಕ್ಕಂಥದ್ದು ಅನ್ನಿಸ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಯನ್ನು ನಾವು ಕೇಳಿದ್ವಿ. ಅದಕ್ಕೆ ಅವ್ರು ಏನು ಉತ್ತರ ಕೊಟ್ಟರು ಅಂತ ಆಮೇಲೆ ನೋಡ್ಬಿತ್ರಿ. ಅದ್ರ ಜೊತೆ ಒಳಗೆ ಮುಖ್ಯಮಂತ್ರಿ ಚಂದ್ರು, ಮುಖ್ಯಮಂತ್ರಿಯ ಕಾಯಂ ಮುಖ್ಯಮಂತ್ರಿ ಚಂದ್ರರವರು ಮುಖ್ಯಮಂತ್ರಿ ಆಗಬಹುದಾ ಮುಂದೆ ಆಪ್ ಏನಾದ್ರು ಅಧಿಕಾರಕ್ಕೆ ಬಂದರೆ ಅಂತ ಕೇಳಿದಾಗ, ಅಂತಹ ಅಪಾಯದ ಜಾಗಕ್ಕೆ ನಾನು ಹೋಗುವುದಿಲ್ಲ ಅಂದರು. ಮುಖ್ಯಮಂತ್ರಿ ಸ್ಥಾನ ಅಪಾಯದ ಜಾಗ ಅನ್ನುವಂಥ ಮಾತನ್ನು ಮುಖ್ಯಮಂತ್ರಿ ಚಂದ್ರು ಅವರು ಹೇಳಿರ್ತಕ್ಕಂಥದ್ದು. ಅದೇ ರೀತಿ ಹೇರೋಹಳ್ಳಿಯ ಕೆರೆಯ ಅಭಿವೃದ್ಧಿ ಮಾಡಲಿರ್ತಕ್ಕಂಥ ಶಾಸಕರ ಬಗ್ಗೆಯೂ ಕೂಡ ಅವರು ಮಾತನಾಡಿದ್ರು. ಅದು ಒಂದು ಕಡೆ ಗಮನಕ್ಕೆ. ಯಶವಂತಪುರ ಕ್ಷೇತ್ರದ ಹೇರೋಹಳ್ಳಿ ಕೆರೆಗೆ ಭೇಟಿ ಕೊಟ್ಟಿದ್ದೀರಿ, ಏನು ವಿಶೇಷ?
ವಿಶೇಷ ಏನಿಲ್ಲ, ನಮ್ಮ ಆಮ್ ಆದ್ಮಿ ಪಾರ್ಟಿ ಸಾಮಾನ್ಯ ಜನರ ಪಕ್ಷ, ಜನಸಾಮಾನ್ಯರ ಪಕ್ಷ, ಹೆಸರೇ ಹೇಳ್ತಾ ಇದೆ. ಅಂದರೆ ಸರ್ವರಿಗೂ ಸಮಪಾಲು ಸಮಬಾಲು ಅನ್ನೋ ದೃಷ್ಟಿಯಲ್ಲಿ ವ್ಯವಸ್ಥೆ, ತೆರಿಗೆ ಹಣ ಖರ್ಚಾಗಬೇಕು ಅಂತ. ಎಪ್ಪತ್ತೈದು ವರ್ಷ ಆಯಿತು ಸ್ವಾತಂತ್ರ್ಯ ಬಂದು, ಆದರೂ ಕೂಡ ನಮ್ಮ ಸಾಮಾಜಿಕ ನ್ಯಾಯ ಮತ್ತು ಸರ್ವ ಜನರಿಗೂ ಶಾಂತಿಯ ತೋಟ ಅನ್ನೋದಕ್ಕೆ ಅರ್ಥ ಇಲ್ದಂಗೆ ಆಗಿದೆ. ಆಮೇಲೆ ಇವೆಲ್ಲ ಆಸ್ತಿ, ದೊಡ್ಡ ಆಸ್ತಿ, ದೇಶದ ಆಸ್ತಿಗಳು ಇವೆಲ್ಲ, ಸ್ವಂತದ ಆಸ್ತಿಗಳಲ್ಲ. ಮಹಾರಾಜರ ಕಾಲದಲ್ಲಿ ನೂರಾರು ಕೆರೆಗಳನ್ನು, ಸಾವಿರಾರು ಕೆರೆ ಅಂದರೆ ರಾಜ್ಯದಲ್ಲಿ ರೈತರಿಗೆ ಅನುಕೂಲ ಆಗಲಿ, ಜನಗಳಿಗೆ ಅನುಕೂಲ ಆಗಲಿ, ಕುಡಿಯೋರಿಗೆ, ಜಾನುವಾರುಗಳಿಗೆ ಅನುಕೂಲ ಆಗಲಿ ಅಂತ. ಅಂದರೆ ಇವತ್ತೇನಾಗಿದೆ, ಈ ಸರ್ಕಾರ ಸ್ವಾತಂತ್ರ್ಯ ಬಂತು, ಅತಂತ್ರವಾಯಿತು. ಅಧಿಕಾರಕ್ಕೆ ಯಾವ್ಯಾವ್ದೋ ಪಕ್ಷ, ವೈಯಕ್ತಿಕವಾಗಿ ನಾನು ಟೀಕೆ ಮಾಡಲ್ಲ. ಕೆರೆಗಳಿರ್ತಕ್ಕಂಥದ್ದು ಏನಕ್ಕೆ ಅಂದರೆ ಎರಡು ಮೂರು ಥರದಲ್ಲಿ ನಗರದಲ್ಲಿ ಕೆರೆ ಇರ್ತಕ್ಕಂಥದ್ದು ವಾಟರ್ ಡಿಸ್ಚಾರ್ಜ್ ಆಗಬೇಕು, ಶುದ್ಧವಾಗಿರಬೇಕು, ಗಾಳಿ ಬೆಳಕು ಅಂತಂದಲ್ಲ.
ಹಾಗಾಗಿ ಪಾರ್ಕ್ಗಳಿರಬೇಕು, ಕೆರೆಗಳಿರಬೇಕು ಅಂತ. ನೂರ ಮೂವತ್ತಕ್ಕೂ ಹೆಚ್ಚು ಕೆರೆಗಳು ನಮಗೆ ದಾಖಲಿನಲ್ಲೇ ಇದೆ ಅಂತ ಹೇಳ್ತಾರೆ. ಆದರೆ ನೂರ ಮೂವತ್ತು ಕೆರೆಗಳು ಯಾವ ಸ್ಥಿತಿಲಿದ್ದಾವೆ ಅಂದರೆ ಈ ನಾವು ಕೊಡೋ ತೆರಿಗೆ ಹಣ ಏನಕ್ಕೆ ಖರ್ಚಾಗ್ತದೆ? ಇದಕ್ಕೆ ಖರ್ಚು ಮಾಡ್ತಾರೆ, ವರ್ಷ ವರ್ಷ ಖರ್ಚು ಮಾಡ್ತಾರೆ ಕೆರೆಗಳಿಗೆ. ಈ ಕೆರೆ ವಿಚಾರ ಯಾಕೆ ಅಂತ ಅಂದಾಗ ಬಹಳಷ್ಟು ಜನ ದೂರ ಏನು ಬಂತು ಅಂದರೆ, ಕೆರೆಯನ್ನು ಶುದ್ಧೀಕರಣ ಮಾಡಿ ಎಷ್ಟು ವರ್ಷ ಆಗಿದೆಯೋ, ಅಚ್ಚುಕಟ್ಟು ಮತ್ತು ಅದನ್ನು ಸೊ ಅದು ನೀರನ್ನ, ಆಮೇಲೆ ಅಲ್ಲಿ ಸಂಪೂರ್ಣವಾದಂಥ ವಾತಾವರಣ ಕೆಟ್ಟಿದೆ, ಓಡಾಡೋಕ್ಕೂ ಆಗ್ತಾ ಇಲ್ಲ, ಸ್ಮೆಲ್ ಆದಿಯಾಗಿ ಆರೋಗ್ಯ ಹಾನಿಕರ ಆಗ್ತಕ್ಕಂಥದ್ದು, ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಬಹುತೇಕ ಅನಾಥರೈಸ್ಡ್ ಒತ್ತುವರಿ ಕೂಡ ಆಗಿರ್ತಕ್ಕಂಥದ್ದು. ಆಮೇಲೆ ರಾಜಕಾಲುವೆನ ಯಾವುದೇ ಕಾರಣಕ್ಕೂ ಇಂಥದ್ದಕ್ಕೆಲ್ಲ ಬಿಡಬಾರ್ದು. ಅದು ರಾಜಕಾಲುವೆ ಹೊರಗಡೆಗೆ ಹೋಗ್ಬೇಕಾಗಿರೋದು. ರಾಜಕಾಲುವೆಯಲ್ಲಿ ಬರೋದಿಲ್ಲ ಏನು ಹೇಳಿ, ಡ್ರೈನೇಜು ಅದು ಇದು ಎಲ್ಲ ಕಲ್ಮಶವಾದಂಥ. ಆದರೆ ಆ ನೀರೆಲ್ಲ ಇಲ್ಲಿಗೆ ಬರೋ ಥರದಲ್ಲಿದ್ದಾವೆ. ಅದನ್ನು ನೋಡಿಕೊಂಡು ಪ್ರತಿನಿಧಿಗಳಿರ್ಬೋದು, ವ್ಯವಸ್ಥೆ ಇರ್ಬೋದು, ಸರ್ಕಾರ ಯಾಕೆ ಗಮನ ಕೊಡ್ತಾ ಇಲ್ಲ? ಸಾರ್ವಜನಿಕರು ಎಲ್ಲರೂ ದುಡ್ಡು ಕೊಡ್ತಿದ್ದೀವಲ್ವ. ಇದು ಒಂದೇ ಅಲ್ಲ, ಕಂಟ್ಯಾಮಿನೇಟೆಡ್ ವಾಟರು ಸುತ್ತಮುತ್ತ ಇರೋ ಇಂಡಸ್ಟ್ರಿಗಳು, ಇಂಡಸ್ಟ್ರಿ ಇರಬೇಕು, ನಾನೇನು ಬೇಡ ಅನ್ನಲ್ಲ. ಆದರೆ ಆ ಇಂಡಸ್ಟ್ರಿಯನ್ನು ಹತೋಟಿಲಿ ಇಟ್ಕೋಬೇಕಲ್ವ. ಅಲ್ಲಿ ಬರ್ತಕ್ಕಂಥ ಕ ಇದು ಕೆಮಿಕಲ್ಸ್ದು ನೀರಾಗಲಿ, ಹೊಗೆ ಆಗಲಿ, ಮತ್ತೊಂದಾಗಲಿ ಪೂರ್ತಿ ಎಲ್ಲವೂ ಇದಕ್ಕೆ ಬಂದುಬಿಡ್ತಕ್ಕಂಥದ್ದು. ಆಮೇಲೆ ದುಡ್ಡು ಖರ್ಚಾಗ್ತಾನೆ ಇರ್ತದೆ, ಎಲ್ಲಿ ಹೋಗುತ್ತೆ ದುಡ್ಡು ಅಂದಾಗ ಈ ಎಲ್ಲೆಲ್ಲೋ ಹಿಂದೆ ಎಲ್ಲ ಮಾತಾಡ್ತಿದ್ರಲ್ಲ, ನಲ್ವತ್ತು ಪರ್ಸೆಂಟ್ ಗುತ್ತಿಗೆ, ಅರವತ್ತು ಪರ್ಸೆಂಟ್, ಆ ಮಟ್ಟಕ್ಕೆ ಈ ಎಲ್ಲ ಹಣವನ್ನು ಕೂಡ ದುರುಪಯೋಗ ಪಡ್ಕೊಂಡಿರೋದ್ರಿಂದ ಸಾರ್ವಜನಿಕರು ನಾವ್ಯಾರೂ ದಂಗೆ ಹೇಳ್ತಿಲ್ಲ ಅಂತಲೋ ಅಥವಾ ಕೇಳ್ತಿಲ್ಲ ಅನ್ನೋ ದೃಷ್ಟಿಯಿಂದ ಅನುಕೂಲಕ್ಕೆ ತಕ್ಕಂತೆ ಪ್ರತಿನಿಧಿಗಳು ವರ್ತಿಸ್ತಾ ಇದ್ದಾರೆ. ಈ ಪಕ್ಷ ಆ ಪಕ್ಷ ಅಂತ ನಾನು ಬೈಯೋದಿಲ್ಲ. ನೋಡಿ, ನಮ್ಮವರು ಈ ಸಾರ್ವಜನಿಕರ ಹಿತದೃಷ್ಟಿಯಿಂದ ಬಂದು ನಮ್ದೊಂದು ಆಮ್ ಆದ್ಮಿ ಪಾರ್ಟಿ ಜನ ಸೇವೆ ಮಾಡ್ತಕ್ಕಂಥ ಕೆಲಸಕ್ಕೆ ಬಂದಿರೋ ನಾವು ನೋಡಿ ಅಚ್ಚುಕಟ್ಟಿಲ್ವಲ್ಲ, ಅದು ಯಾಕೆ ಇಷ್ಟು ದಿವಸದಿಂದ ಅಧಿಕಾರಿಗಳು ಏನು ಮಾಡ್ತಾರೆ? ಕಾರ್ಪೊರೇಷನ್ ಬೇರೆ ನಾಲ್ಕು ವರ್ಷದಿಂದ ಸಾಯಿಸ್ಬಿಟ್ಟಿದ್ದಾರೆ. ಪ್ರತಿನಿಧಿಗಳಿದ್ದಿದ್ರೆ ಕನಿಷ್ಠ ನಾವು ಅವ್ರನ್ನಾದರೂ ಹಿಡ್ಕೊಂಡು ಕೇಳ್ಬೋದಾಗಿತ್ತು. ಕರ್ ಪ್ರತಿನಿಧಿಗಳಲ್ಲ, ಹುಚ್ಚಾಟ ಅಧಿಕಾರಿಗಳದ್ದು. ಅದನ್ನು ಕಂಟ್ರೋಲ್ ಮಾಡಬೇಕಾಗಿರೋ ಸರ್ಕಾರ ಕೂಡ ಬೇಜವಾಬ್ದಾರಿತನದಿಂದ ಅಸ್ತಿತ್ವಕ್ಕೆ ಹೋರಾಟ ಮಾಡ್ತಾಯಿದ್ದಾರೆ. ಆ ದೃಷ್ಟಿಯಿಂದ ಬಂದಾಗ ನಮ್ಮ ನಮ್ಮ ಅಧ್ಯಕ್ಷರಾದಂಥ ಸತೀಶು, ಇಲ್ಲಿನ ಲೋಕಲ್ ನಾಯಕರೆಲ್ಲ ಬಂದಾದಾಗ ದಬ್ಬಾಳಿಕೆ ಬೇರೆ ಮಾಡಿದ್ರು. ಇಲ್ಲಿ ಈ ಪಕ್ಷ ಆ ಪಕ್ಷ ಅಂತ ಹೇಳ್ತಿಲ್ಲ ಅಂದ್ರೆ ಆ ದಬ್ಬಾಳಿಕೆ ಮಾಡಿದವ್ರು ಯಾರು ಇವತ್ತು ಯಾರು ಅಧಿಕಾರ ಮಾಡ್ತಿದಾರೋ ಅವ್ರಿಗೆ ಇದಕ್ಕೆ ಕೆಟ್ಟ ಹೆಸರು ಬರುತ್ತೆ, ಇದು ಸುದ್ದಿ ಆಗುತ್ತೆ ನಿಮ್ಮ ಮಾಧ್ಯಮದ ಮುಖೇನ ಅಂತ ಮಾಡಿ ಬರೀ ಅಷ್ಟೇ ಅಲ್ಲ, ಅಟ್ರಾಸಿಟಿ ಕೇಸ್ ಬೇರೆ ಹಾಕಿಸಿ ಇವನ್ನ ಅರೆಸ್ಟ್ ಮಾಡೋ ಮಟ್ಲ ಒಟ್ಟಿಗೆ ಹೋದ್ರು. ನಾವು ಅದಕ್ಕೆ ಹೆದರೋದಿಲ್ಲ. ಆಮ್ ಆದ್ಮಿ ಪಾರ್ಟಿ ನಮ್ಮ ನಾಯಕರಾದಂಥ ಕೇಜ್ರಿವಾಲ್ರು ಯಾವ ಮಟ್ಟಕ್ಕೆ ಬೇಕಾದ್ರೂ ಹೋಗಿದ್ದಾರೆ. ಕೇಜ್ರಿವಾಲ್ ಎರಡು ವರ್ಷದಿಂದ ನಮ್ಮಲ್ಲಿ ಐದಾರು ಜನ ಮಂತ್ರಿಗಳು ಡೆಲ್ಲಿನಲ್ಲಿ ಹೋಗಿದ್ದಾರೆ, ಅದಕ್ಕೆ ಹೆದರಲ್ಲ. ಅದನ್ನ ಹೇಳೋಣ, ಮತ್ತು ಇಲ್ಲಿ ಎಷ್ಟು ಮಟ್ಟಿಗೆ ಆಗಿದೆ ನೋಡೋಣ, ಇದನ್ನು ಸರ್ಕಾರದ ಗಮನಕ್ಕೆ ಇನ್ನೊಮ್ಮೆ ತರೋಣ. ಬರೀ ಇಷ್ಟು ಶುದ್ಧೀಕರಣ ಆದ್ರೆ ಆಗಲ್ಲ, ಪರ್ಮನೆಂಟ್ ಎಸ್ ಟಿ ಪಿ ಅಂತ ಏನು ಹೇಳ್ತೀವಿ ಅದು ಶುದ್ಧೀಕರಣ, ಎಲ್ಲಿಂದ ನೀರು ಕೊಳಚೆ ಬಂದರೂ ಕೂಡ ಎಸ್ ಟಿ ಪಿ ಇದನ್ನು ಸಂಪೂರ್ಣವಾಗಿ ಆರೋಗ್ಯಕರವಾಗಿ ಅದು ಕೆಲಸ ಮಾಡೋ ಥರದಲ್ಲಿ ನೋಡಿ ಆ ನೀರನ್ನು ಇದಕ್ಕೆ ಬಿಟ್ಟು ಇದು ಶುದ್ಧೀಕರಣ ಮಾಡಿ ಜನ ವಾಕಿಂಗ್ ಮಾಡೋದಕ್ಕೆ, ಓಡಾಡೋದಕ್ಕೆ ಒಂದು ವಾತಾವರಣವನ್ನು ಇನ್ನೂ ಚೆನ್ನಾಗಿ ಮಾಡಬೇಕು. ಈಗ ಸ್ವಲ್ಪ ಮಾಡಿರೋದು ನೋಡಿದ್ರೆ ಅದು ನಮ್ಮ ಆಮ್ ಆದ್ಮಿ ಪಾರ್ಟಿಯ ಒಂದು ಎಚ್ಚರಿಕೆಯಿಂದ ಗಂಟೆಯನ್ನು ತಗೊಂಡಿದ್ದಾರೆ ಅಂತ ಕಾಣಿಸ್ತದೆ. ಅವ್ರು ಯಾವುದೇ ಥರದಲ್ಲಿ ದಬ್ಬಾಳಿಕೆ ಮಾಡಿ ಬರಲಿ, ಅವರೂ ಬರಲಿ, ನಮ್ಮ ಜೊತೆಲೇ ಸೇರ್ಕೊಳ್ಳಿ, ಅವರೇ ಮಾಡಿಸ್ಕೊಂಡು ಅವರೇ ಹೆಸರು ತಗೊಂಡ್ಲಿ. ನಮಗೆ ಆಗಬೇಕಾಗಿರೋದೇನು? ಸರಿಯಾದ ರಸ್ತೆ ಇರಬೇಕು, ಕುಡಿಯೋ ನೀರು ಇರಬೇಕು, ಮಿನಿಮಮ್ ಸೌಲಭ್ಯ, ಆರೋಗ್ಯದ ವಾತಾವರಣ ಇರಬೇಕು, ಆಮೇಲೆ ಎಲ್ಲ ಜನರಿಗೂ ಎಲ್ಲ ಸೌಕರ್ಯ. ನೋಡಿ, ಜನಗಳು ಯಾರನ್ನ ಕೇಳಿ, ಹಿಂದೆ ಹೇಗಿತ್ರಮ್ಮ ಇಲ್ಲೆಲ್ಲ ಒಂದು ತಿಂಗಳಿಂದ ಅಲ್ಲ, ನೀವೇ ಹೇಳಿ, ಒಂದು ತಿಂಗಳಿಂದ ಹೇಗಿತ್ತು? ಆ ನೋಡಿದ್ರ?
ಒಳಗಡೆ ಬಿಡ್ತಾ ಇರಲಿಲ್ಲ ಸರ್, ಯಾರನ್ನೂ ಒಳಗಡೆ ಬಿಡ್ತಾ
ಇಲ್ಲೇ ಕೇಳಿಸ್ಕೊಳ್ಳಿ, ನಾವು ಬಂದಾದ್ಮೇಲೆ ನಮ್ಮ ಮೇಲೆ ಗಲಾಟೆ ಮಾಡಿದ್ರು, ಹೊಡಿಯಕ್ಕೆ ಬಂದ್ರು ಎಲ್ಲ. ನಾನು ಇವತ್ತು ಬಂದಿರೋದು ಅದಕ್ಕೆ, ನನ್ನ ಮೇಲೂ ಹಾಕ್ಲಿ ಬಿಡಿ ಕೇಸ್. ನಾನೇನು ಅವರ ಮತ ಕೊಡಬೇಡಿ, ಮತದ್ದು ಚುನಾವಣೆ ಅಂತ ಬಂದಿಲ್ಲ. ನಮ್ಮ ಕರ್ತವ್ಯ ನಮ್ಮ ಸಾಮಾನ್ಯ ಜನರ ಹಿತವನ್ನು ಕಾಪಾಡಬೇಕು. ಶ್ರೀಮಂತರಿಗೆ ತೊಂದರೆ ಇರೋದಿಲ್ಲ, ಇದು ಬಡವರಿಗೆ ತೊಂದರೆ ಇರ್ತಕ್ಕಂಥದ್ದು. ನೋಡಿ, ಇದು ಒಂದು ಎಂಥ ಚೆನ್ನಾಗಿ ಈಗ ನೋಡಿ, ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ, ವಾತಾವರಣ ಎಷ್ಟು ಚೆನ್ನಾಗಿದೆ.
ಆನೆ ಆನೆ ಸೊಳ್ಳೆಗಳಿದೆ ಸರ್, ಆನೆ ಸೊಳ್ಳೆಗಳು.
ಆ ಅದೇ ಆ ಸೊಳ್ಳೆಗಳಿಗೆ ಇವರು ಅದೇ ಮೊದಲನೇದಾಗಿ ನೀರನ್ನು ಶುದ್ಧೀಕರಿಸಬೇಕು, ಆಮೇಲೆ ಆ ಹೂಳನ್ನು ಎತ್ತಿಸ್ಬೇಕಾಗುತ್ತೆ, ಆಮೇಲೆ ಬರ್ತಕ್ಕಂಥ ಗಲೀಜು ವಾಟರ್ ನಿಲ್ಲಿಸ್ಬೇಕಾಗುತ್ತೆ, ಎಸ್ ಟಿ ಪಿ ಮಾಡಬೇಕಾಗತ್ತೆ, ನಮ್ಮ ಮನೆ ನಮ್ಮ ಗಾರ್ಡನ್ ಅಂತ ಮಾಡಬೇಕಾಗತ್ತೆ. ಆ ದೃಷ್ಟಿಯಿಂದ ನಿಮ್ಮ ಮುಖೇನ ಇವತ್ತು ಬಂದಿರತಕ್ಕಂಥದ್ದು ಇನ್ನೂ ಸರಿಯಾದ ರೀತಿಯಲ್ಲಿ ಆಗಬೇಕಾಗಿದೆ, ಆಗಿಲ್ಲ. ಈ ತಾತ್ಕಾಲಿಕ ಶಮನ ಅಂತೀವಲ್ಲ ಅಂಥದ್ದಾಗಿದೆ. ಇವ್ರನ್ನೆಲ್ಲ ಕೇಳಿ ನೋಡಿ, ಇದು ಒಂದು ಯಾವ ರಾತ್ರಿ ಎಂಟು ಗಂಟೆವರೆಗೂ ಧೈರ್ಯವಾಗಿ ರಕ್ಷಣೆ ಏನಕ್ಕೂ ತೊಂದರೆ ಇಲ್ಲದೆ ಇರೋ ಥರದಲ್ಲಿ ಮತ್ತು ಆರೋಗ್ಯಕ್ಕೆ ತೊಂದರೆ ಆಗದ ರೀತಿಯಲ್ಲಿ ಹೋಗ್ಬೇಕು. ಅದಕ್ಕೆ ಬಂದಿದ್ದೀವಿ. ಇವತ್ತು ಇವನ್ನ ಕರ್ಕೊಂಬಂದಿರೋದು ಬೈಲ್ ಮೇಲೆ ಬಿಡಿಸಿದ್ದೀವಿ, ಕೇಸ್ ಹಾಕೊಂಡು. ಕೇಸ್ ಹಾಕಿದ್ದೇನು ಗೊತ್ತಾ, ಇದೆಲ್ಲ ಮಾಡಬೇಡಿ, ಗಲೀಜು ಮಾಡ್ತಕ್ಕಂಥದ್ದೇ ನಮ್ಮ ಕರ್ತವ್ಯ, ಯಾಕಂದ್ರೆ ದುಡ್ಡನ್ನ ಪೋಲಾಗಬೇಕಲ್ಲ.
ಈ ಕ್ಷೇತ್ರ ಶಾಸಕರು ಹೇಳಿದ್ದೇನು ಅಂತ ಹೇಳಿದ್ರೆ, ನಾನು ಬೆಳಗಾವಿ ಅಧಿವೇಶನದಲ್ಲಿ ಈ ಸಬ್ಜೆಕ್ಟ್ ಬರ್ತಾ ಇತ್ತು, ಪ್ರಶ್ನೆ ಕೇಳಿದ್ದೆ, ಅಷ್ಟರೊಳಗೆ ಈ ಚಟುವಟಿಕೆ ಆಗಿದೆ ಅಂತ ಹೆಸರನ್ನು ಉಲ್ಲೇಖ ಮಾಡಿಲ್ಲ, ಚಟುವಟಿಕೆ ಇದನ್ನು ಮಾಡಿದ್ದಾರೆ ಅಂತೇಳಿ ಅಂತ ಅಲ್ಲಿ ಉತ್ತರ ಬರುವುದರೊಳಗಾಗಿ ಅಭಿವೃದ್ಧಿ ಕೈಗೊಳ್ಳುವುದರೊಳಗಾಗಿ ಮಾಡಿರ್ತಕ್ಕಂಥದ್ದು ಅಂತ.
ಸರಿಯಪ್ಪ, ಅಭಿವೃದ್ಧಿಗಳು ಎಷ್ಟು ವರ್ಷ ಆಯ್ತು ನೀವಾಗಿ ಶಾಸಕರು? ಆಯ್ತಪ್ಪ, ಅವ್ರನ್ನೇ ಕೇಳ್ತೀನಿ. ಬೆಳಗಾವಿ ಅಧಿವೇಶನದೇ ಫಸ್ಟ್ ಅಧಿವೇಶನ ಅವ್ರದ್ದು, ಬೆಂಗಳೂರಿನಲ್ಲಿ ಅಧಿವೇಶನ ಆಗ್ಲಿಲ್ವಾ? ಅವತ್ತು ಗಲೀಜು ಬಂದಿತ್ತಲ್ವಾ? ಅವತ್ತು ಯಾರಾದರೂ ಎಚ್ಚರಿಕೆ ಕೊಟ್ಟಾದ್ಮೇಲೆ ಅವ್ರ ಮೇಲೆ ದ್ವೇಷ ಸಾಧಿಸಬೇಡಿ, ಧನ್ಯವಾದಗಳು ಹೇಳಿ. ಧನ್ಯವಾದಗಳು, ನನ್ನ ಗಮನಕ್ಕೆ ಬಂದಿರಲಿಲ್ಲ, ಈಗ ಬಂದಿದೆ, ನಾನು ತಕ್ಷಣ ಹೋಗಿ ಸರ್ ಮಾಡ್ತೀನಿ ಅಂತ ಹೇಳ್ಬೇಕಾ? ಅವ್ರು ಯಾಕೆ ಬರಕ್ ಹೋದ್ರು? ನಾನು ಎತ್ತಿದ್ದೆ ಅಂದ್ರೆ ಎಷ್ಟು ವರ್ಷ ಆದ್ಮೇಲೆ ಎತ್ಕೊಂಡು ನಾವು ನೆಗೆದು ಬಿದ್ದೋದ್ಮೇಲೆ ಅದಾಗಬಾರ್ದು. ಆ ಶಾಸಕರಿಗೂ ಮನವಿ ಮಾಡ್ಕೋತೀನಿ, ಶಾಸಕರೇ ನೀವೇ ಮುಂದೆ ಎಮ್ ಎಲ್ ಎ ಆಗಿ, ನೀವೇ ಮತ್ತೆ ಎಂ ಪಿ ಆಗಿ, ಆದ್ರೆ ಕೆಲಸ ಮಾಡ್ಬಿಟ್ಟಾಗಿ. ಈ ಕೆಲಸನೇ ಮಾಡದೆ ನಮ್ಮಂಥ ಯಾವುದೋ ಒಂದು ಕೇಳಕ್ಕೆ ಬಂದಿರೋರ ಮೇಲೆ, ಅಮಾಯಕರ ಮೇಲೆ ದಬ್ಬಾಳಿಕೆನ ನಾವು ಯಾರೂ ಒಪ್ಪೋದಿಲ್ಲ. ಆಮ್ ಆದ್ಮಿ ಪಾರ್ಟಿ ಸಿದ್ಧ ಇದ್ದೀವಿ ಯಾವುದಕ್ಕೆ ಬೇಕಾದ್ರೆ.
ಪ್ರಸ್ತುತ ರಾಜಕಾರಣದ ವಿಚಾರಕ್ಕೆ ಹೋಗೋದಾದರೆ ನೀವೆಲ್ಲ ಅಧಿಕಾರವನ್ನು ಅನುಭವಿಸಿ ನೋಡಿದ್ದೀರಿ. ಈಗಿನ ಅಧಿಕಾರ ಏನು ಅನ್ನಿಸ್ತಾ ಇದೆ ನಿಮ್ಗೆ? ಅಧಿಕಾರ ಸಿಗತ್ತೆ ಅಂತ ಏನಾದ್ರು ಒಂದು ಆಶಾಭಾವ ಇದೆಯಾ ನಿಮಗೆ?
ಹನ್ನೆರಡು ವರ್ಷದಿಂದ ಡೆಲ್ಲಿನಲ್ಲಿ ನಮ್ಗೆ ಅಧಿಕಾರ ಸಿಗುತ್ತೆ ಅಂತ ನಿಮ್ಗೆ ಯಾರಿಗಾದ್ರೂ ಅನ್ಸಿತ್ತಾ? ಅಂದರೆ ಅಸ್ಸಾಂನಲ್ಲಿ ಅಸ್ಸಾಂ ಗಣಪರಿಷತ್ ಅಧಿಕಾರಕ್ಕೆ ಬರ್ತದೆ ಅಂತ ನೀವು ಯಾರಾದರೂ ಆ ಲಾಯರ್ಗಳು ಕೋ ಕೋ ಇದು ಅಂಥದ್ದು ಎಲ್ ಎಲ್ ಬಿ ಓದ್ತಿದ್ದು ಹುಡುಗರಿಗೆ ಸಿಗುತ್ತೆ ಅಂದ್ಕೊಂಡಿದ್ರ? ಎನ್ ಟಿ ರಾಮರಾವ್ದು ಅಷ್ಟು ತಾತನ ಕಾಲದಿಂದ ಅಧಿಕಾರ ಮಾಡಿದಂಥದ್ದು ಹೋಗಿ ತೆಲುಗು ದೇಶ ಅಧಿಕಾರಕ್ಕೆ ಬರುತ್ತೆ ಅಂತ ಕನಸ್ಕೊಂಡಿದ್ವ? ಇದು ಎಲ್ಲವೂ ಕೂಡ ಅನಿರೀಕ್ಷಿತ, ಆಕಸ್ಮಿಕವಾಗಿ ಜನಕ್ಕೆ ಬೇಸರ ಆದಾಗ, ಆಡಳಿತದ ವ್ಯವಸ್ಥೆ ಅವ್ಯವಸ್ಥೆ ಆದಾಗ ಶಕ್ತಿ, ಜನಶಕ್ತಿ ಎದ್ದೇಳುತ್ತೆ. ಆ ಜನಶಕ್ತಿ ಎದ್ದೇಳೋದಕ್ಕೆ ಆಮ್ ಆದ್ಮಿ ಪಾರ್ಟಿ ಅಂತದ್ದು ಯಾವುದಾದ್ರೂ ಒಂದು ಮೂ ನಾಯಕರು ಸಿದ್ಧಾಂತದ ಬರಬೇಕಾಗತ್ತೆ. ಹನ್ನೆರಡು ವರ್ಷಗಳಿಂದ ಇವತ್ತು ಒಂದು ರಾಷ್ಟ್ರೀಯ ಪಕ್ಷ ಆಗಿದ್ದೀವಿ, ಪಂಜಾಬ್ನಲ್ಲಿ ಅಧಿಕಾರ ಹಿಡಿದಿದ್ದೀವಿ, ಇಲ್ಲೂ ಬರೋದಿಲ್ಲ ಅಂತ ಹೇಳ್ಬೇಡಿ. ಮೂರೂ ಪಕ್ಷ ಇವತ್ತು ಮೂರೂ ಪಕ್ಷದ ಬಗ್ಗೆ ಅಪಾರವಾದ ಗೌರವ ಇದೆ, ಎಲ್ಲ ಕಡೆ ನಾನಿದ್ದೆ. ಆದರೆ ನೀವು ಮಾಡ್ತಿರೋ ಕೆಲಸದಲ್ಲಿ ಇವತ್ತು ಸ್ವಾರ್ಥ ರಾಜಕಾರಣ, ಕುಟುಂಬ ರಾಜಕಾರಣ, ಜಾತಿ ರಾಜಕಾರಣ, ಆಸ್ತಿ ರಾಜಕಾರಣ, ಗುತ್ತಿಗೆ ರಾಜಕಾರಣ, ಇದು ಹೋಗಬೇಕು ಅನ್ನೋದು ಸಾರ್ವಜನಿಕರಲ್ಲಿ ಹೋಗಿ ಪರ್ಯಾಯ ವ್ಯವಸ್ಥೆ ಬೇಕು ಅಂತ ತೀರ್ಮಾನ ಮಾಡ್ತಾರೆ. ಆ ತೀರ್ಮಾನಕ್ಕೆ ಈಗ ನಮ್ಗೆ ಅವಕಾಶ ಇದೆ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆ ಬರುತ್ತೆ, ಆಮೇಲೆ ಇದು ನಮ್ಮ ಬಿ ಬಿ ಎಂ ಪಿ ಚುನಾವಣೆ ಬರುತ್ತೆ, ನಾವು ಅವತ್ತು ಪ್ರಯತ್ನ ಮಾಡ್ತೀವಿ ಫೈಟು. ಈಗ ಹೆಂಗೆ ಅಂದರೆ ಇಬ್ಬರು ದೊಡ್ಡ ಕೀಚಕರ ಥರ ಇರ್ತಕ್ಕಂಥ ಶಕ್ತಿ ಎದುರುಗಡೆ ನಮ್ಮಂಥ ಒಬ್ಬ ನರಮಾನವ ಹೋರಾಡಬೇಕಾದ ಪರಿಸ್ಥಿತಿ ಬಂದಿದೆ. ಅದು ನಾವು ನರಮಾನರು ಅಂದರೆ ಆಮ್ ಆದ್ಮಿ ಪಾರ್ಟಿ, ಕೇಜ್ರಿವಾಲ್ ಮಾಡ್ತೀವಿ. ಇದೇನಾದರೂ ಪರವಾಗಿಲ್ಲ, ಶಕ್ತಿ ಜನಗಳನ್ನ ಆಂದೋಲನ ಒಂದು ಕ್ರಾಂತಿ ಮಾಡ್ತೀವಿ. ಜನಗಳಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲ ಕಡೆ ಹೇಳ್ಕೊಂಬರ್ತೀವಿ. ಎಲ್ಲೋದ್ರೂ ಕರಪ್ಷನ್ನ ಕರಪ್ಷನ್ ಫ್ರೀ ಇರಬೇಕು ಅಂತ ಹೇಳಿದ್ವಾ ನಾವು ಮಾಡಿದ್ದೀವ ಅಲ್ಲಿ ಡೆಲ್ಲಿನಲ್ಲಿ. ಆಮೇಲೆ ಶಿಕ್ಷಣ ಫ್ರೀ ಇರಬೇಕು, ಯಾರಿಗಾದ್ರೂ ಆಗಲಿ ಜಾತಿಯವ್ರಿಗಾದ್ರೂ ಫ್ರೀ ಮಾಡಿದ್ದೀವ. ಆರೋಗ್ಯ ಫ್ರೀ ಮಾಡಿದ್ದೀವ. ಇಲ್ಲ ಆರೋಗ್ಯ ಫ್ರೀ ಮಾಡಿ ನಮ್ಮ ಗ್ಯಾರಂಟಿನ ಕದ್ದುಬಿಟ್ಟು ಅದು ನೆಟ್ಗೂ ಮಾಡಿದೆ, ಅಧಿಕಾರಕ್ಕೆ ಬಂದ್ಬಿಟ್ರ ಇದು ಆಗಬಾರ್ದು. ಗ್ಯಾರಂಟಿ ಹೇಳಿದ್ಮೇಲೆ ಕೊಡಲೇಬೇಕು. ಹತ್ತು ವರ್ಷದಿಂದ ನಾವು ಕೊಟ್ಟಿದ್ದೀವಿ, ಅದೇ ಥರದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಇದನ್ನು ಮಾಡ್ತೀವಿ. ಇವ್ರು ಮಾಡಿರ್ತಕ್ಕಂಥದ್ದು ಸರಿ. ಅದು ಆಸ್ಪತ್ರೆಯಲ್ಲಿ ಡಾಕ್ಟ್ರ್ ಇಲ್ಲ, ಔಷಧಿ ಇಲ್ಲ, ಕಟ್ಟಡ ಇಲ್ಲ. ಇನ್ನು ಶಿಕ್ಷಣದಲ್ಲಿ ಇವತ್ತು ಯಾರಾದರೂ ಇಲ್ಲಿ ಬಂದಿದ್ದೀರಲ್ಲ ವಾಕ್ ಮಾಡ್ತಕ್ಕಂಥ, ನಿಮ್ಮಲ್ಲಿ ಹೇಳಿ, ನಿಮ್ಮಲ್ಲಿ ಯಾರಾದರೂ ದಡಾರಂತ ಒಬ್ಬ M B B S doctor ಆಗಕ್ಕೆ ಸಾಧ್ಯನಾ? ಇಂಜಿನಿಯರ್ ಆಗಕ್ಕೆ ಸಾಧ್ಯನಾ? ಲಾಯರ್ ಆಗಕ್ಕೆ ಸಾಧ್ಯನಾ? ಅಂದರೆ ಅಷ್ಟು ಓದ್ಸಕ್ಕೆ ಸಾಧ್ಯ ಇದೆಯಾ ಹಣ? ಯಾಕೆಂದರೆ ಕ ಸರ್ಕಾರಿ ಆಸ್ಪತ್ರೆಗಳು ಹೇಳಿದ್ರು, ನಾನೆಲ್ಲೋ ಒಂದು ಕಡೆ ಹೇಳಿದೆ, ಸರ್ಕಾರಿ ಆಸ್ಪತ್ರೆಗಳು ಕನ್ನಡ ಉದ್ಧಾರ ಮಾಡಬೇಕು ಅನ್ನೋ ಸರ್ಕಾರದ ಬಗ್ಗೆ ಹೇಳ್ತೀನಿ. ಸ ಐವತ್ತಾರು ಶಾ ಶಿಕ್ಷಕರು ಕೊರತೆ ಇದೆ ಕನ್ನಡ ಶಾಲೆಗಳಲ್ಲಿ, ಐವತ್ತಾರು ಸಾವಿರ ಮೇಷ್ಟ್ರುಗಳು ಕೊರತೆ ಇದೆ. ಸಂತೋಷ ಹೇಳ್ಬಿಟ್ರು, ಒಪ್ಕೊಂಡಿದ್ದಾಯ್ತು. ಏನು ಮಾಡ್ಬೇಕು ನೀವು ಅದಕ್ಕೆ? ಕೊಡ್ಬೇಕಲ್ವ? ದುಡ್ಡಿಲ್ಲ ಈ ಸತಿ ಕೊಡಲ್ಲ, ಆದರೂ ಫೇಲ್ ಆಗ್ತಾ ಇದ್ದಾರೆ ವಿದ್ಯಾರ್ಥಿಗಳು ಅನ್ನೋ ಹಾಸ್ಯಾಸ್ಪದವಾದ ಉತ್ತರ. ಫೇಲ್ ಯಾರಾಗಿದ್ದು? ಫೇಲ್ ಆಗಿದ್ದು ಸರ್ಕಾರ, ಫೇಲ್ ಆಗಿದ್ದು ವ್ಯವಸ್ಥೆ, ಫೇಲ್ ಆಗಿದ್ದು ಅಧಿಕಾರ, ಫೇಲ್ ಆಗಿದ್ದು ಶಾಸಕರು, ಎಂ ಪಿಗಳು, ಮಕ್ಕಳಲ್ಲ, ಶೋಷಕರಲ್ಲ. ಆಮೇಲೆ ಇದೇ ಥರ ಓದ್ಕೊಂಡು ಹೋದರೆ ನಮ್ಮ ಬಡತನದ ರೇಖೆಯಲ್ಲಿರ್ತಕ್ಕಂಥವ್ರು ಯಾವ ಮಟ್ಟಕ್ಕೆ ನಾವು ಅಲ್ಲಿಗೆ ಸರ್ವ ಜನಾಂಗದ ಶಾಂತಿಯ ತೋಟ ತೋರಿಸ್ತೀವಿ. ಅದನ್ನು ನಾವು ಕೇಜ್ರಿವಾಲ್ ಅವರ ಸಿದ್ಧಾಂತ ಏನಿದೆ, ಈ ಡೆಲ್ಲಿನಲ್ಲಿ ಮುಂದಿನ ಅನ್ನ ಇದು ಐದನೇ ತಾರೀಕು ಚುನಾವಣೆ ಇದೆ, ಎಂಟನೇ ತಾರೀಕು ಕೌಂಟಿಗೆ ಬಂದು ಮತ್ತೆ ಗೆಲ್ತೀವಿ ಅನ್ನೋ ಕಡಾಖಂಡಿತವಾದ ಭರವಸೆ ಇದೆ. ಅದು ಗೆದ್ದ ಮೇಲೆ ರಾಷ್ಟ್ರಾದ್ಯಂತ ಒಂದು ಆಂದೋಲನವನ್ನು ನಾವು ಪ್ರಯತ್ನ ಮಾಡ್ತೀವಿ.
ಶಾಶ್ವತವಾದ ಮುಖ್ಯಮಂತ್ರಿ ಚಂದ್ರರವರು ಮುಖ್ಯಮಂತ್ರಿ ಆಗ್ಬೋದು ಅನ್ನುವಂಥ ಆಶೆ ಇಟ್ಕೋಬೋದಾ?
ಇಲ್ಲ, ಅಪಾಯದ ಜಾಗಕ್ಕೆ ನಾನು ಯಾಕೆ ಹೋಗ್ಲಿ? ಅಲ್ಲ ಅಲ್ಲ, ನಾನು ಸಾವಿರದ ಒಂಬೈನೂರ ಎಂಬತ್ತರಿಂದ ಮುಖ್ಯಮಂತ್ರಿ, ಅವಿರೋಧ, ಅದು ಶಾಶ್ವತ, ಅವಿರೋಧ ಇಲ್ಲ, ಈ ಥರ ಹೋರಾಟ ಇಲ್ಲ, ಕೇಸ್ ಇಲ್ಲ, ಏನಿಲ್ಲ. ಅದಕ್ಕೆ ಅಂಥದ್ದು ಆದರೆ ಯಾವ ಮುಖ್ಯಮಂತ್ರಿ ಬಂದರೂ ಕೂಡ ಅಧಿಕಾರ ಜಾಸ್ತಿ ಇರ್ಬೇಕಾದ್ರೆ ನೆಟ್ಗಿರಿ ಅಂತ ಹೇಳ್ತೀನಿ. ಅದಕ್ಕೆ ನನ್ನ ಬೆಂಬಲ ಇರುತ್ತೆ. ನಾನು ಆಗ್ಬೇಕು ಅಂತ ಕನಸೇನಿಲ್ಲ.
ಇನ್ನೊಂದು ಕಡೆಗೆ ಏನು ಆ ಕೆರೆಯ ಹೋರಾಟವನ್ನು ಮಾಡಿದಂತಹ ಆಮ್ ಆದ್ಮಿ ಪಕ್ಷದ ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷ ಡಾಕ್ಟರ್ ಸತೀಶ್ ಕುಮಾರ್ ಅವರು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟರು. ನಾವು ಯಾವುದೇ ದ್ವೇಷದಿಂದ ಮಾಡ್ತಾ ಇಲ್ಲ, ಅಭಿವೃದ್ಧಿ ದೃಷ್ಟಿಕೋನದಿಂದ ಮಾಡ್ತಾ ಇದ್ದೇವೆ ವಿನಃ ಹಾಗೇನಾದರೂ ನಾವು ಟಾರ್ಚರ್ ಕೊಡಬೇಕು ಅಂತ ಹೇಳಿದ್ರೆ ಪ್ರತಿ ದಿವಸ ಒಂದೊಂದು ಸಮಸ್ಯೆಗಳನ್ನು ಲೈವ್ ಕೊಟ್ಟು ಲೈವ್ ಕೊಟ್ಟು ಲೈವ್ ಕೊಟ್ಟು ಎಸ್ ಟಿ ಸೋಮಶೇಖರ್ ಅವರಿಗೆ ನಾವು ಟಾರ್ಚರ್ ಕೊಡಬಹುದು, ಅದರ ಕೆಲಸ ನಾವು ಮಾಡೋದಿಲ್ಲ ಅನ್ನುವಂಥದ್ದು. ಅಭಿವೃದ್ಧಿ ದೃಷ್ಟಿಯಿಂದ ಹೇಳಿದ್ದೇವೆ, ಕೆರೆ ಅಭಿವೃದ್ಧಿ ಬೇಕಾಗಿದೆ ಅನ್ನುವಂಥದ್ದನ್ನು ಮಾತ್ರ ಪ್ರಸ್ತಾಪಿಸಿದ್ದೇನೆ ಅಂತಕ್ಕಂಥದ್ದನ್ನು ಹೇಳಿದರು. ಅವ್ರು ಹೇಳಿರ್ತಕ್ಕಂಥ ಹೇಳಿಕೆಯನ್ನು ಕೂಡ ನಿಮ್ಮ ಗಮನಕ್ಕೆ ತರ್ತಾನೆ. ಬಗ್ಗೆ ಹೋರಾಟವನ್ನು ಮಾಡಿದ್ರಿ, ಕೇಸನ್ನು ದಾಖಲಿಸಿಕೊಂಡ್ರೆ, ಇದು ವೈಯಕ್ತಿಕವಾದ ಮುಂದಿನ ಚುನಾವಣೆಯ ಹೋರಾಟ ಆಗಿತ್ತ, ಸಾರ್ವಜನಿಕ ಹಿತದೃಷ್ಟಿಯ ಹೋರಾಟ ಆಗಿತ್ತ?
ನೋಡಿ, ಇದು ಪ್ಯೂರ್ಲಿ ಸಾರ್ವಜನಿಕ. ನಾವ್ ಯಾವುದು ಪೊಲಿಟಿಕಲ್ ಆಗಿ ಇವ್ರ ತರ ನಮ್ಗೆ ಶಕ್ತಿ ಇಲ್ಲ. ಇವಾಗ ನಮ್ಮ ಅಧ್ಯಕ್ಷ ಹೇಳ್ದಾಗೆ ನಮ್ಗೆ ಹಣ ಬಲ, ತೋಳ್ಬಲ, ಜಾತಿ ಬಲ ಅಂತ ನಾವು ನೋಡಲ್ಲ. ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ವ್ಯವಸ್ಥೆ ಅನ್ನೋದು ಹೇಗಿರ್ಬೇಕೋ ನಾವು ಅದನ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ. ಇಲ್ಲಿ ಸುತ್ತಮುತ್ತಲ ನಿವಾಸಿಗಳು ನಮ್ಗೆ ಫೀಡ್ಬ್ಯಾಕ್ ಅನ್ನು ಕೊಟ್ರು, ಯಾರು ಇದನ್ನ ವಾಸನೆ ಬರ್ತಾ ಇದೆ, ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ, ಇದ್ರ ಬಗ್ಗೆ ಸ್ವಲ್ಪ ನೋಡಿ ಅಂತ ಹೇಳಿ ಒಂದು ರಾಷ್ಟ್ರೀಯ ಪಕ್ಷ ಮತ್ತೆ ಒಬ್ಬ ನಾನು ಒಬ್ಬ ಜವಾಬ್ದಾರಿಯುತ ಮನುಷ್ಯ ಇಲ್ಲಿ ಇದೀನಿ ಅಂತೇಳಿ ಆ ಜನಗಳ ಕೂಗು ನನಗೇನ್ ಬಂದು ತಲುಪ್ತು, ನಾನು ಅದ್ರ ಹಿಂದೆ ಮುಂದೆ ನೋಡಿದಾಗೆ ನಾವೆಲ್ಲ ಬಂದು ನಾವ್ ಇಲ್ಲಿ ನಿಂತ್ಕೊಂಡು ನಾನು ಅದನ್ನು ಒಂದು ಲೈವ್ ಮಾಡಿದ್ದೆ. ಫಸ್ಟ್ ದಿವಸ ಲೈವ್ ಮಾಡಿ ನೋಡಿ, ನಾನು ಒಬ್ಬ ಕೆರೆ ಅಂಚಿನಲ್ಲಿ ಮನೆ ಇರ್ತಕ್ಕಂಥವ್ನು, ಇಲ್ಲಿ ಇರೋರು ಎಷ್ಟೋ ಜನ ಎಲ್ಲರೂ ನಾನು ಆಗ್ಲೇ ಹೇಳಿದೀನಿ ನೋಡಿ, ಸುತ್ತಮುತ್ತ ಎಂಬತ್ತು ಪ್ರತಿಶತ ಬೋರ್ವೆಲ್ ನೀರುಗಳನ್ನ ಬಳಸ್ತಾ ಇದ್ದಾರೆ. ಈಗ ಕಾವೇರಿ ನೀರ್ ಬರೋದು ವಾರಕ್ಕೊಂದೇ ದಿವಸ ಈ ಭಾಗದಲ್ಲಿ. ಯಾವ ನೀರನ್ನ ನಾವು ಅವಲಂಬಿಸಿದೀವಿ? ಬೋರ್ವೆಲ್ ನೀರನ್ನ ನಾವು ಅವಲಂಬಿಸಿದೀವಿ. ಆದ್ರೆ ಬೋರ್ವೆಲ್ ನೀರಿಗೆ ರೀಚಾರ್ಜ್ ಆಗ್ತಕ್ಕಂಥದ್ದು ಈ ರೀತಿಯ ಕೆರೆ ನೀರು. ಈ ಕೆರೆ ನೀರಿಗೆ ಎಷ್ಟು ದಿವ್ಯ ನಿರ್ಲಕ್ಷ್ಯ ಮಾಡಿದ್ರೆ ನಾವು ಇದನ್ನೇ ಹೇಳ್ತಾ ಇದೀವಿ. ನಾವು ಶಾಸಕರು ಅನುದಾನ ತಂದಿಲ್ಲ, ಇಲ್ಲೇನು ಮಾಡಿಲ್ಲ, ಗುಳುಂ ಮಾಡಿದ್ದಾರೆ, ನಾವು ಅದನ್ನ ಹೇಳ್ತಾ ಇಲ್ಲ. ಆದರೆ ಒಬ್ಬ ಜನಪ್ರತಿನಿಧಿಯಾಗಿ ತನ್ನ ಕರ್ತವ್ಯ ಏನು ಅಂತ ಹೇಳಿದ್ರೆ, ಈ ರೀತಿಯ ಕೆರೆಗಳ ವ್ಯವಸ್ಥೆ ಸುಧಾರಣೆ ಆಗಿದ್ಯಾ, ಅಲ್ಲಿ ನೀರು ಒಳ್ಳೆ ನೀರು ಬರ್ತಾ ಇದೆಯಾ, ಎಸ್ ಟಿ ಪಿ ಅಂತಕ್ಕಂಥದ್ದು ಇರ್ಬೇಕು. ಆದ್ರೆ ವಿಪರ್ಯಾಸ ಏನು ಅಂತ ಹೇಳಿದ್ರೆ, ಈ ಕೆರೆಯ ಇತಿಹಾಸ ಮತ್ತೆ ಇದರ ಅವ್ಯವಸ್ಥೆಯನ್ನ ತೆಗಿಯಕ್ ಹೋದಾಗ ಯಶವಂತಪುರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಬಿ ಬಿ ಎಂ ಪಿ ವ್ಯಾಪ್ತಿಯಲ್ಲಿರೋ ಎಲ್ಲಾ ಕೆರೆಗಳಿಗೂ ಎಸ್ ಟಿ ಪಿ ಇಲ್ಲ, ಅಸಮರ್ಪಕ ನಿರ್ವಹಣೆ ಅಂತಿದೆ. ಹಾಗಾದ್ರೆ ನಾವು ಇದನ್ನ ಯಾರ ಹತ್ರ ಪ್ರಶ್ನೆ ಮಾಡ್ಬೇಕು? ಈಗ ಇಲ್ಲಿ ಸ್ಥಳೀಯ ಪ್ರತಿನಿಧಿಗಳಿಲ್ಲ, ಯಾರೂ ಗಮನ ಹರಿಸೋರಿಲ್ಲ. ನಾವು ಅಟ್ಲೀಸ್ಟ್ ಶಾಸಕರ ಇದು ಇದು ಗಮನಕ್ಕೆ ಬರ್ದೇ ಹೋದ್ರೆ ಅಟ್ಲೀಸ್ಟ್ ಪಕ್ಷದ ಕಾರ್ಯಕರ್ತರು ಯಾರು ತಗೊಂಡ್ ಬನ್ನಿ ಅಂತ ಹೇಳಿ ನಾವು ಮಾತಾಡಿದ್ದು. ಅದಕ್ಕೆ ಅದರಲ್ಲಿ ಇಲ್ಲದೆ ಇರೋದು ಚೇಲ ಅನ್ನೋದು ಅರ್ಥ ಗೊತ್ತಿಲ್ಲದಾಗ ಅದೇ ದೊಡ್ಡ ಗಂಭೀರ ಆಪಾದನೆ ಸತೀಶ್ ಮಾಡಿದಾನೆ ಅಂತೇಳಿ ನೀವು ಬಂದು ನನ್ನನ್ನ ಧ್ವನಿ ಇಸಕ್ಬೇಕು, ಆಮ್ ಆದ್ಮಿ ಪಾರ್ಟಿ ಅವ್ರು ಜಾಸ್ತಿ ನಿಗರ್ತಾ ಇದ್ದಾರೆ, ಈ ರೀತಿ ಮಾಡಿದ್ರೆ ನಾವಿನ್ನೂ ಟ್ರಿಗರ್ ಆಗ್ತೀವಿ, ನೀವು ಅದನ್ನೆಲ್ಲ ಬೇರೆ ಪಾರ್ಟಿಯಲ್ಲಿ ಇಟ್ಕೊಳ್ಳಿ, ನಿಮ್ ಬೇರೆ ಬೇರೆ ಪಾರ್ಟಿಗಳಲ್ಲಿ ಯಾರ್ಯಾರು ಸುಮ್ನಿದ್ದಾರೆ ಅವ್ರು ಸುಮ್ನಿರ್ತಾರೆ, ಆಮ್ ಆದ್ಮಿ ಪಾರ್ಟಿಯವರು ಸುಮ್ನಿರೋದಿಲ್ಲ. ನಾವು ಯಾವುದಕ್ಕೂ ಜಗ್ಗಲ್ಲ ಬಗ್ಗಲ್ಲ, ಅವ್ರು ನಮಗೆ ಕೆಣಕದಷ್ಟು ನಾವು ಜಾಸ್ತಿನೇ ಮಾಡ್ತೀವಿ. ಆದರೆ ಒಂದು ಸತ್ಯಾಸತ್ಯತೆ ವಿಚಾರ ವಿಚಾರಕ್ಕೆ ಬರೋಣ. ಇಲ್ಲ ಸಲ್ಲದ ಒಂದು ಕೇಸುಗಳನ್ನ ಹಾಕಿ ನೀವೇನಾದ್ರು ಎದುರಿಸ್ಬಿಡೋಣ ಅಂತ ಅನ್ಕೊಂಡಿದ್ರೆ ಅದು ಇವರ ದಡ್ಡತನ. ನಾವ್ ಇನ್ನಷ್ಟು ಕೆಲಸ ಮಾಡ್ತೀವಿ. ಇಲ್ಲಿ ನೋಡಿ, ಇವಾಗ ನೀವೇ ಕೇಳಿ, ಸಾರ್ವಜನಿಕರು ಇಲ್ಲಿ ನೂರ್ ನೂರ್ ಅಡಿ ಹಾಕೊಂಡು ನನ್ನ ಮನೆ ತೋರಿಸ್ತೀನಿ ಬನ್ನಿ, ನೂರ್ ಅಡಿಗೆ ಬೋರ್ವೆಲ್ ನೀರು ಕುಡಿತಾ ಇದ್ದೀನಿ. ಇದೆಷ್ಟು ದಿವಸ ಬೇಕಾಗುತ್ತೆ ಇದು ನೀರು ಕೆಳಗಡೆ ಇಳಿಯೋದಕ್ಕೆ? ಯಾಕೆ ಇಷ್ಟು ನಿರ್ಲಕ್ಷ್ಯ ಕೆರೆಗಳ ಮೇಲೆ? ಕೆಂಪೇಗೌಡರು ಕಟ್ಟಿದ ಏನು ಈ ಒಂದು ಕೆರೆಗಳು, ನೂರಾರು ಕೆರೆಗಳು ಇವತ್ತು ಈ ಒಂದು ಬ್ರ್ಯಾಂಡ್ ಅಂತಕ್ಕಂಥದ್ದು ಇದು. ಇದನ್ನ ನಾವು ಉಳಿಸೋದ್ರಲ್ಲಿ ವಿಫಲ ಆದ್ರೆ ಅದು ಆಮ್ ಆದ್ಮಿ ಪಾರ್ಟಿ ವಿಫಲ ಅಲ್ಲ, ಸಂಪೂರ್ಣ ಜನರ ವೈಫಲ್ಯ ಇದು. ನಾವ್ ಹೇಳ್ತಕ್ಕಂಥದ್ದು ಇದು ಒಂದು ಸಾರ್ವಜನಿಕ ಇತ್ತದ್ದು, ಸೊ ಪ್ಯೂರ್ಲಿ ಸಾರ್ವಜನಿಕನೇ. ಆಮ್ ಆದ್ಮಿ ನಾನು ಹೇಳಿದೀನಿ, ಶಾಸಕರಿಗೂ ಇದನ್ನ ಹೇಳಿದೀನಿ, ಸರ್ ನಿಮ್ಮ ಮೇಲೆ ರಾಜಕೀಯ ಮಾಡ್ಬೇಕು ಅಂದ್ರೆ ದಿನ ದಿನಕ್ಕೂ ಒಂದೊಂದು ಪ್ರಾಬ್ಲಮ್ ಎತ್ಕೊಂಡ್ಬಂದು ಲೈವ್ ಮಾಡ್ಕೊಂಡು ನಿಮ್ಗೆ ಟಾರ್ಚರ್ ಕೊಡೋ ಇದು ಕೆಪಾಸಿಟಿ ನಮಗಿದೆ ಆಮ್ ಆದ್ಮಿ ಪಾರ್ಟಿ ಅವ್ರಿಗೆ.
ಆದರೆ ಗುರುತರ ಜವಾಬ್ದಾರಿಯನ್ನ ನಾವು ತರಬೇಕಾದ್ರೆ ಅದನ್ನ ಸ್ವೀಕಾರ ಮಾಡಿ, ಅದನ್ನ ಅವ್ರು ಮಾಡಿದ್ದಾರೆ, ಗಮನಕ್ಕೆ ತಂದಿದ್ದಾರೆ, ನಾನು ಮಾಡ್ತೀನಿ ಅಂತ ಮಾಡಿ ದೊಡ್ಡ ಮನಸ್ಸು ಮಾಡ್ಬೇಕಾಗಿತ್ತು ಹೊರತು ಅವರ ಸಣ್ಣತನವನ್ನ ಅವರ ಕಾರ್ಯಕರ್ತರುಗಳು ತೋರಿಸ್ಕೊಂಡಿದ್ದಾರೆ. ನಾವು ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ, ನಾವು ಜಗ್ಗಲ್ಲ ಬಗ್ಗಲ್ಲ. ಇವತ್ತು ನಾವು ಅದಕ್ಕೆ ನಮ್ಮ ರಾಷ್ಟ್ರೀಯ ನಾಯಕರುಗಳು ಎಲ್ಲ ಬಂದು ಏನಪ್ಪ ಇಷ್ಟೊಳ್ಳೆ ಕೆಲಸ ಮಾಡ್ತಿದ್ರಿ, ಯಾಕೆ ಈ ರೀತಿ ಆಗಿದೆ ಸರ್, ಇಲ್ಲ ಈ ರೀತಿ ಆಗಿದೆ ಸರ್ ಅಂತ ಹೇಳಿದಾಗ ಬನ್ನಿ ಅದನ್ನ ನಾವು ಗಮನಿಸ್ತೀವಿ ಯಾಕೆ ಆ ರೀತಿ ಆಗಿದೆ, ಮುಂದೆ ಇದನ್ನ ನೋಡಿ ಸರಿ ಮಾಡ್ಬೇಕು.
ಮುಂದೇನು ಹೋರಾಟ?
ನಮ್ಮ ರಾಜ್ಯಾಧ್ಯಕ್ಷರು ಇವಾಗ ನೋಡ್ಕೊಂಡು ಅವರು ಸರ್ಕಾರಕ್ಕೆ ಗಮನಕ್ಕೆ ತರ್ತೀನಿ ಅಂತ ಹೇಳಿದ್ರು. ಇದು ಯಾಕಂದ್ರೆ ಬೆಂಗಳೂರಿನಲ್ಲಿರೋ ಎಲ್ಲಾ ಕೆರೆಗಳದ್ದು ಆಲ್ಮೋಸ್ಟ್ ನಮ್ಮ ಪಾರ್ಟಿ ಅಬ್ಸರ್ವ್ ಮಾಡಿರೋದು ಎಲ್ಲಾ ಕೆರೆಗಳ ಎಲ್ಲಾ ಸ್ಥಿತಿಗಳು ಇದೇ ರೀತಿ ಇದೆ ಆಲ್ಮೋಸ್ಟ್. ಇದು ಒಂದು ಕೆರೆ ತಗೊಳಕ್ ಹೋಗಿ ನಾವ್ ಎಲ್ಲಾ ಕೆರೆಗೂ ಈ ಪರಿಸ್ಥಿತಿ ಇರೋದ್ರಿಂದ ರಾಜ್ಯಾಧ್ಯಕ್ಷರು ಮತ್ತೆ ನಮ್ಮ ರಾಷ್ಟ್ರೀಯ ಕಾರ್ಯದರ್ಶಿಗಳು ಇದನ್ನ ಗಮನಿಸಿ ಬನ್ನಿ ಒಂದೊಂದು ವಿಸಿಟ್ ಮಾಡೋಣ, ಕೆರೆಗಳ ಎಡೆಗೆ ನಡಿಗೆಯನ್ನ ಮಾಡೋಣ. ಯಾಕಂದ್ರೆ ಇದು ಈಗಾಗ್ಲೇ ನಾರ್ತ್ ಕಡೆ ನಾವೆಲ್ಲರೂ ಟ್ರಿಪ್ ಹೋಗಿದ್ದಾಗ ಲಾಸ್ಟ್ ಟೈಮು ಬೆಂಗಳೂರಲ್ಲಿ ನೀರಿಲ್ವಂತೆ, ಬೆಂಗಳೂರಲ್ಲಿ ನೀರಿಲ್ವಂತೆ, ಎಷ್ಟು ಕುಖ್ಯಾತಿ ಪಡೀತು ಬೆಂಗಳೂರಲ್ಲಿ. ಒಂದೇ ಒಂದು ವರ್ಷ ನೀರಿಗೆ ಹಾಹಾಕಾರ ಎದ್ದಿದ್ದಕ್ಕೆ ನಾವು ಎಷ್ಟು ಕೆಟ್ಟ ಹೆಸರನ್ನ ಬೆಂಗಳೂರಿಗೆ ತಂದು ಕೊಟ್ಟಿದೀವಿ ಅಂದ್ರೆ ಪ್ರತಿಯೊಬ್ಬ ಬೆಂಗಳೂರಿಗರು ಇದನ್ನು ಗಮನಿಸಬೇಕಾಗಿರೋ ವಿಚಾರ. ಈ ರೀತಿ ಕೆರೆಗಳನ್ನ ಉಳಿಸಿದ್ರೆ ನೀರು ಅಂತಕ್ಕಂಥದ್ದು ಈ ಸಂಪನ್ಮೂಲ ಉಳಿತದೆ, ಮತ್ತೆ ಅಂತರ್ಜಲ ಉಳಿಯುತ್ತೆ, ಇದು ಮುಂದಿನ ಬೆಂಗಳೂರಿನ ಭವಿಷ್ಯಕ್ಕೆ ಹಿತಕರವಾಗ್ತದೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ಒಂದು ನಿಮಿಷ, ಇದು ನಮ್ಮ ಡಿಮ್ಯಾಂಡ್ ಏನಂದರೆ ಎಸ್ ಟಿ ಪಿ ಕೆಲಸ ಮಾಡಬೇಕು ಇನ್ನು ಮುಂದಿನ ದಿನಗಳಲ್ಲಿ. ಇವತ್ತಾಗೋಗಿದೆ, ಎಷ್ಟೋ ಅಲ್ಪ ಸ್ವಲ್ಪ ಸುಧಾರಣೆ ಮಾಡಿದ್ದೀವಿ, ಅದಕ್ಕೆ ಧನ್ಯವಾದಗಳನ್ನು ಹೇಳಬೇಕಾದ್ ನಮ್ಮ ಕರ್ತವ್ಯ. ಇಷ್ಟು ಸಾಲದು. ನಾನು ಹೇಳ್ತಿರೋದು ಸರ್ಕಾರಕ್ಕೆ ಇದ್ರ ಮುಖೇನ ಎಲ್ಲ ಕೆರೆಗಳನ್ನು ಕೂಡ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಗಲೀಜು ಬರದೇ ಇರೋ ಥರದಲ್ಲಿ ಮತ್ತು ರಾಜಕಾಲುವೆ ಒಳಗೆ ಬರದೇ ಇರೋ ಥರದಲ್ಲಿ ಮತ್ತು ಫ್ಯಾಕ್ಟ್ರಿಗಳಿಂದ ಕಂಟಾಮಿನೇಟೆಡ್ ವಾಟರ್ ಬರದೇ ಇರೋ ಥರದಲ್ಲಿ ಎಸ್ ಟಿ ಪಿಗಳನ್ನು ಉದ್ಧಾರ ಮಾಡಬೇಕು. ಅದು ನಿ ಪಕ್ಷಪಾತ ಬಿಟ್ಟು ಅದನ್ನು ಶುದ್ಧೀಕರಣ ಮಾಡಿಸ್ಬೇಕು ಯಾವುದೇ ಶಾಸಕರಲ್ಲಿ. ಆಮೇಲೆ ಚುನಾವಣೆ ನಡೆಸಿ ಪ್ರತಿನಿಧಿಗಳು ಬೇಕು, ಕಾರ್ಪೊರೇಟರ್ಗಳು ಬೇಕು, ಆಮೇಲೆ ಜಿಲ್ಲಾ ಪಂಚಾಯತ್ ಆ ಚುನಾವಣೆಯನ್ನು ಮಾಡಿಸ್ತಾರೆ. ಆ ಪ್ರತಿನಿಧಿ ಕನಿಷ್ಠ ಶಾಸಕರ ಕೈಲಿ ಇಷ್ಟೆಲ್ಲ ದೊಡ್ಡ ಏರಿಯಾ ನೋಡ್ಕೊಳ್ಳೋಕ್ಕಾಗದೇ ಇದ್ದಾಗ ಆ ಪ್ರತಿನಿಧಿಗಳು ಏರಿಯಾ ವೈಸ್ ನೋಡ್ಕೊಂಡು ಈ ಕೆರೆಗಳನ್ನು ಉಳಿಸ್ತಾರೆ. ಇದನ್ನು ಮಾಡಿ ಅಂತ ನಮ್ಮ ಒಟ್ಟು ಡಿಮ್ಯಾಂಡ್ ಇವಾಗ ಇಡ್ತಾ ಇದ್ದೀವಿ. ಈಗ ಅವ್ರು ಏನು ಅಕಸ್ಮಾತ್ ಏನಾದರೂ ಮಾಡಿದ್ದಾರೆ ಅಂತ ನಮ್ಮ ಸಾರ್ವಜನಿಕರು ಹೇಳಿದ್ರಲ್ಲ, ಅದಕ್ಕೆ ತನ್ನ ಧನ್ಯವಾದಗಳು ಹೇಳಲೇಬೇಕು, ನಮ್ಮ ಕರ್ತವ್ಯ. ಸಾಲದು, ತಾತ್ಕಾಲಿಕ ಪರಿಹಾರ ಆಗಬಾರ್ದು, ಕಾಯಂ ಪರಿಹಾರಗಳಾಗಬೇಕು.
ಹಾಗೆ ಇನ್ನೊಂದು ಅಂತ ಹೇಳಿದ್ರೆ, ಯಶವಂತಪುರ ಕ್ಷೇತ್ರಕ್ಕೆ ಬರೋದಕ್ಕೆ ನಮಗೆ ವೀಸಾ ಬೇಕಾಗಿಲ್ಲ, ವೀಸಾದ ಅಗತ್ಯತೆ ನಮಗಿಲ್ಲ, ಎಲ್ಲಿ ಬೇಕಾದ್ರೂ ನಾವು ಹೋಗ್ತೇವೆ ಅನ್ನುವಂಥದ್ದು ಆಮ್ ಆದ್ಮಿ ಪಕ್ಷದ ರಾಷ್ಟ್ರೀಯ ಕಾರ್ಯದರ್ಶಿ ಪೃಥ್ವಿ ರೆಡ್ಡಿ ಅವರ ಮಾತು. ಸೋಮಶೇಖರ್ ಅವರು ಇವತ್ತು ಬೆಳಗಾವಿ ಅಧಿವೇಶನದಲ್ಲಿ ಚರ್ಚೆ ಮಾಡಬೇಕಾಗಿರಲಿಲ್ಲ, ಎಷ್ಟು ವರ್ಷ ಆಯಿತು ಅವರು ಬಂದು, ಏನು ಮಾಡಿದರೆ ಇವತ್ತಿನವರೆಗೂ ಅನ್ನುವಂಥ ಪ್ರಶ್ನೆಯನ್ನು ಪೃಥ್ವಿ ರೆಡ್ಡಿ ಅವರು ಮಾತನಾಡಿದಂಥದ್ದು.
ಅಧ್ಯಕ್ಷರ ಹತ್ರ ಕೇಳ್ತಾ ಇದ್ರಿ, ಇಲ್ಲಿ ಶಾಸಕರು ಹೇಳಿದ್ರು ನಾನು ಬೆಳಗಾವಿ ಅಧಿವೇಶನದಲ್ಲಿ ಪ್ರಶ್ನೆ ಕೇಳಬೇಕು ಅಂತಿದ್ದೆ ಅಂತ ಕೇಳಿದ್ದೀನಿ ಅಂತ.
ಕೇಳಿದ್ದೀನಿ.
ಅದೇ ಪ್ರಶ್ನೆ ನಾವು ಇಲ್ಲಿ ಬಂದು ಕೇಳಿರೋದು. ಈ ಕ್ಷೇತ್ರಕ್ಕೆ ಬರೋಕ್ಕೆ ಯಾವತ್ತಿಂದ ವೀಸಾ ಬೇಕು ಅಂತ ನನ್ನ ಪ್ರಶ್ನೆ. ನಾವು ಬಂದು ಇಲ್ಲಿ ಏನು ನಡೀತಿದೆ ಅಂತ ನೋಡ್ಕೊಂಡು ಹೋಗಿ, ಇವತ್ತು ಆ ತಾಯಿ ಕೇಳುತ್ತಿರೋ ಪ್ರಶ್ನೆ ಆವತ್ತು ಕೇಳಿದ್ದು ಪ್ರಶ್ನೆ ಅಷ್ಟೆ. ಇದರಲ್ಲಿ ರಾಜಕೀಯ ಏನಕ್ಕೆ? ಎಂಟುನೂರು ವರ್ಷದ ಹಿಂದೆ ಕೆಂಪೇಗೌಡರು ಬೆಂಗಳೂರಿನಲ್ಲಿ ಯಾವುದು ನದಿ ಇಲ್ಲ, ಸಮುದ್ರ ಇಲ್ಲ, ಸೊ ಕೆರೆಗಳು ಕಟ್ಟದೇ ಇದ್ದರೆ ನಾವು ಮುಂದೆ ಹೋಗಿ ನಾವು ಉಳಿಯೋಕ್ಕಾಗಲ್ಲ ಅಂತ ಆ ದಿವಸ ಅವರು ತಿಳ್ಕೊಂಡು ಸಾವಿರಾರು ಕೆರೆ ಕಟ್ಟಿದ್ರು. ಇವಾಗ ಉಳಿದಿರೋದು ಇವತ್ತು ನೂರು ಚಿಲ್ಲರೆ ಕೆರೆಗಳು. ಅದನ್ನು ಉಳ್ಸೋಕ್ಕೆ ನಮ್ಮ ಹುಡುಗರು ಹೋರಾಟ ಮಾಡ್ತಿದ್ರೆ, ಅದು ಜನರ ಧ್ವನಿಯಾಗಿ ಹೋರಾಟ ಮಾಡ್ತಿದ್ರೆ ಅವ್ರ ಮೇಲೆ ಇಂಥ ಕೇಸ್ ಹಾಕಿ ಭಯ ಪಡಿಸೋದು ನಾವು ಭಯ ಪಟ್ಕೊಳೋರಲ್ಲ. ನಮಗೆ ವೀಸಾ ಬೇಕಿಲ್ಲ. ಈ ಕ್ಷೇತ್ರ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಓಡಾಡಿ ಪ್ರಶ್ನೆ ಕೇಳೋದು ನಮ್ಮ ಹಕ್ಕು ಮಾತ್ರ ಅಲ್ಲ, ನಮ್ಮ ಜವಾಬ್ದಾರಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಅದೇ ರೀತಿ ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಆಮ್ ಆದ್ಮಿ ಪಕ್ಷ ಚುನಾವಣೆಗೆ ನಿಂತಿದ್ದಂತಹ ಶಶಿಧರ್ ಅವರು ಒಂದು ಮಾತನ್ನು ಹೇಳಿದ್ರು. ಇದು ಸೋಮಶೇಖರ್ ಅವರಿಗೆ ಕಡೆಯ ಚುನಾವಣೆ, ಈ ಚುನಾವಣೆ ಮುಗೀತು ಅವ್ರದ್ದು, ಅವರಷ್ಟಿಗೆ ಅವರೇ ಮಳೆ ಹೊಡ್ಕೊಂಡಾಗಿದೆ. ಈ ಚುನಾವಣೆ ದಯವಿಟ್ಟು ನಿಂತ್ಕೋಬೇಡಿ, ದುಡ್ಡು ಖರ್ಚು ಮಾಡಬೇಡಿ, ನಿಮ್ಮನ್ನು ಜನ ವಿರೋಧಿಸ್ತಾರೆ, ಬಿ ಜೆ ಪಿಗೆ ಮೋಸ ಮಾಡಿದ್ದೀರಿ ಅನ್ನುವಂಥ ಮಾತುಗಳನ್ನು ಶಶಿಧರ್ ಅವರು ಆಡಿದ್ರು.
ಮಾತಾ ಮಾತಾಡ್ಸಿ ಮಾತಾಡ್ಸಿ.
ಈ ಕ್ಷೇತ್ರದ ಹೇರೋಹಳ್ಳಿ ಕೆರೆಯ ಅಧ್ವಾನದ ಅಧ್ವಾನದ ಬಗ್ಗೆ ನಾವು ಪ್ರಶ್ನೆಯನ್ನು ಎತ್ತಿದ್ವಿ.
ಏ ಹಿಂದ್ಗಡೆ ಹಿಂದ್ಗಡೆ ಯಾರಾದ್ರು ನಿಂತ್ಕೊಳ್ಳಿ.
ಕಳೆದ ಹನ್ನೆರಡನೇ ತಾರೀಕು ಹನ್ನೊಂದನೇ ತಾರೀಕು ನಮ್ಮ ಇಲ್ಲಿನ ಹೇರೋಹಳ್ಳಿಯ ನಿವಾಸಿ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದ ಸತೀಶ್ ಅವರು ಪ್ರಶ್ನೆ ಎತ್ತಿದ್ರು. ನಾವೆಲ್ಲ ಬಂದು ಇದನ್ನು ಪರಿಶೀಲನೆ ಮಾಡಿದಾಗ ಅತ್ಯಂತ ಕೆಟ್ಟದಾಗಿ ದುರ್ವಾಸನೆಯನ್ನು ಬೀರ್ತಾ ಇತ್ತು. ಕಂಟಾಮಿನೇಟೆಡ್ ವಾಟರು ಫ್ರಮ್ ಫ್ಯಾಕ್ಟ್ರೀಸ್ ಮತ್ತು ನೂರ ಹತ್ತು ಹಳ್ಳಿ ಏನು ಕೆಲಸ ನಡೀತಾ ಇದೆ ಅದರದ್ದು ಡೈರೆಕ್ಟ್ ವಾಟರ್ನ ಇಲ್ಲಿ ಬಿಡ್ತಾ ಇದ್ರು. ಅದನ್ನು ನಾವು ಹೇಳಿದ್ದಿಷ್ಟೇ, ನಿಮ್ಮ ಸ ಅಧಿಕಾರಿಗಳು ಕೆಲಸ ಮಾಡಿ, ನೀವು ಅವರಿಗೆ ಕಿವಿ ಹಿಂಡಿ ಕೆಲಸ ಮಾಡಬೇಕು ಶಾಸಕರೇ, ಇಲ್ಲ ಅಂದರೆ ನಾವು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತೆ ಅಂತ ಅಂತ ನೀವು ಮಾಡಿದ್ದಾದರೂ ಏನು? ನಮ್ಮ ಒಬ್ಬ ನಾಯಕನನ್ನು ಒಂದು ಅಟ್ರಾಸಿಟಿ ಕೇಸ್ ಕೊಟ್ಟು ನಾಯಕರು ಸತೀಶ್ ಅವರು ಮತ್ತು ತಂಡದವರು ಈ ರೀತಿಯಾದಂಥ ಕೆಲಸಗಳು ಮಾಡಿದ್ದಾರೆ. ಆ ಹೆಣ್ಣು ಯಾರು ಅಂತಲೇ ನಮ್ಗೆ ಇದುವರೆಗೂ ಗೊತ್ತಿಲ್ಲ. ಆ ಅಟ್ರಾಸಿಟಿ ಕೇಸ್ ಕೊಟ್ಟಿರತಕ್ಕಂಥ ಹೆಣ್ಮಗಳು ನಮ್ಗೆ ಇದುವರೆಗೂ ನಾವು ಆ ಹೆಸರು ನಾವು ಅವ್ರು ನೋಡೇ ಇಲ್ಲ. ಆಕೆ ಬಗ್ಗೆ ನಾವು ಗುರ್ತಿಡಿಯೋದಕ್ಕೆ ಇವತ್ತು ಇದುವರೆಗೂ ಈ ಕ್ಷಣದವರೆಗೂ ಆ ಅಮ್ಮ ಯಾರು ಅಂತ ನಮ್ಗೆ ಗೊತ್ತಿಲ್ಲ. ಇಂತಹ ಸುಳ್ಳು ಆಪಾದನೆಗಳು, ಸುಳ್ಳು ಕೇಸ್ಗಳನ್ನು ಕೊಡ್ತಾ ಹೋದರೆ ನಿಮ್ಮಲ್ಲಿ ನಿಮ್ಮಲ್ಲಿ ಏನು ಬದ್ಧತೆ ಉಳಿಯುತ್ತೆ? ನೀವು ಹನ್ನೆರಡನೇ ತಾರೀಕು ಬೆಳಗಾವಿಲಿ ಕೂತ್ಕೊಂಡು ಹನ್ನೆರಡನೇ ತಾರೀಕು ಸೆಷನ್ ಆದಮೇಲೆ ರಾತ್ರಿ ಕೂತ್ಕೊಂಡು ಸೆಷನ್ ಆದಮೇಲೆ ಅಲ್ಲೇ ಸುವರ್ಣಸೌಧದಲ್ಲಿ ಮಾತಾಡಿದ್ರಿ. ಯಾರು ಮುನಿರತ್ನಂ ಬಗ್ಗೆ ಮಾತಾಡಿದ್ರಿ, ಏನಂತ ಮಾತಾಡಿದ್ರಿ? ಮುನಿರತ್ನಂ ಬಗ್ಗೆ ನಾನು ಎರಡು ಸಾವಿರದ ಹದಿನೆಂಟರಿಂದನೂ ಅಂತರ ಕಾಯ್ಕೊಂಡಿದ್ದೀನಿ. ಯಾಕೆಂದರೆ ಅವರು ಕೆಲವು ಜನಗಳಿಗೆ ಅಟ್ರಾಸಿಟಿ ಕೇಸ್ ಮಾಡ್ತಾರೆ, ಕೆಲವರನ್ನು ಹತ್ತಿಕ್ತಾರೆ, ಮತ್ತು ರೌಡಿಸಮ್ ಅಂತ ಎಲಿಮೆಂಟ್ಸ್ ಅಂತ ಇರತಕ್ಕಂಥ ಕಾರಣದಿಂದ ನಾನು ಆತನಿಂದ ನಾನು ಅಂತರ ಕಾಯ್ಕೊಂಡಿದ್ದೀನಿ ಅಂತ ಹೇಳಿದ್ರಿ. ಆಮೇಲೆ ಚುನಾವಣೆ ಮುಂಭಾಗದಲ್ಲಿ, ಚುನಾವಣೆ ಮುಂಚೆ ಎರಡು ಸಾವಿರದ ಇಪ್ಪತ್ತ್ಮೂರು ಮುಂಚೆ ಯಾವುದೇ ಒಂದೇ ಒಂದು ಅಟ್ರಾಸಿಟಿ ಕೇಸ್ ನಾನು ಏನಾದರೂ ಬುಕ್ ಮಾಡಿದರೆ ಹೇಳಿ, ಯಾರಿಗಾದ್ರೂ ತೊಂದರೆ ಮಾಡಿದರೆ ಹೇಳಿ, ಯಾರನ್ನಾದರೂ ಜೈಲಿಗೆ ಅಟ್ಟಿದ್ರೆ ಹೇಳಿ ಅಂತ ಹೇಳಿದ್ರಲ್ಲ, ಈಗ ಮಾಡಿದ್ದಾದರೂ ಏನು ಸತ್ಯ ಇದೆಯಾ? ನೀವೇ ನಾಲ್ಕು ಗಂಟೆಗೆ ಇಲ್ಲಿ ಗಲಾಟೆ ಆಗುತ್ತೆ, ಐದು ಗಂಟೆಗೆ ಎಫ್ ಐ ಆರ್ ಬುಕ್ ಆಗುತ್ತೆ ಎ ಸಿ ಪಿ ಅವರಿಂದ.
ಇಂತಹ ಕೆಲಸವನ್ನು ನೀವು ಮಾಡೋಕೆ ಹೋಗ್ಬೇಡಿ. ಇದೇ ನಿಮ್ಮ ಕೊನೆ ಚುನಾವಣೆ. ನಾನಂತೂ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ, ನೀವು ಇನ್ನು ಮುಂದೆ ಇಪ್ ಎರಡು ಸಾವಿರದ ಇಪ್ಪತ್ತು ಬಂಡತನದಿಂದ ನೀವು ಬಿ ಜೆ ಪಿ ಶಾಸಕರಾಗಿ ಕಾಂಗ್ರೆಸ್ಸಲ್ಲಿ ಇದ್ದೀರಾ. ಬಂಡತನ ನಿಮ್ಮ ಬಂಡತನ, ನೀವು ನೈತಿಕವಾದಂತಹ ಮಾರಲ್ ಅಂತ ಇಟ್ಕೊಂಡಿದ್ರೆ, ನೀವು ನಿಜವಾದ ರಾಜಕಾರಣಿ ಆಗಿದ್ರೆ ರಾಜೀನಾಮೆ ಕೊಟ್ಟು ಕಾಂಗ್ರೆಸ್ಗೆ ನಿಂತು ನೀವು ಶಾಸಕರಾಗಬೇಕಾಗಿತ್ತು. ಆ ನೈತಿಕತೆ ಇಲ್ಲ, ಬಂಡತನ ತೋರಿಸ್ತಾ ಇದ್ರೆ ಅದು ನಿಮ್ಮ ಒಂದು ರಾಜಕೀಯ ಇದು ಷಡ್ಯಂತ್ರನ ಏನೋ ಮಾಡ್ಕೊಳ್ಳಿ. ಇಪ್ಪತ್ತೆಂಟಕ್ಕೆ ನೀವು ಚುನಾವಣೆ ನಿಂತರು ನಾನೇ ಒಂದು ಸಲಹೆ ಕೊಡ್ತೀನಿ, ಚುನಾವಣೆ ನಿಲ್ಲಕ್ಕೆ ಹೋಗ್ಬೇಡಿ, ಸುಮಾರು ದುಡ್ಡು ವೇಸ್ಟ್ ಮಾಡ್ಕೊತೀರಾ, ಖಂಡಿತವಾಗೂ ನೀವು ಗೆಲ್ಲೋದಿಲ್ಲ. ಯಾಕಂದರೆ ಜನರ ಶಾಪ ತಟ್ಟುತ್ತೆ, ಮತ್ತು ಬಿ ಜೆ ಪಿ ಕಾರ್ಯಕರ್ತರ ಶಾಪನೂ ತಟ್ಟುತ್ತೆ. ಯಾಕಂದರೆ ಬಿ ಜೆ ಪಿ ಕಾರ್ಯಕರ್ತರು ನಿಮ್ಮ ಅತಿ ಹುಮ್ಮಸ್ಸಿನಿಂದ ಅತಿ ಹುಮ್ಮಸ್ಸಿನಿಂದ ಎಸ್ ಟಿ ಸೋಮಶೇಖರ್ ಅವರು ಸೋಲ್ತಾರೆ ಅಂತ ನಿಮ್ಮನ್ನು ಗೆಲ್ಸಿದ್ರು. ಶಶಿಧರ್ಗೆ ಓಟ್ ಹಾಕಿದ್ರೆ ಎಸ್ ಟಿ ಸೋಮಶೇಖರ್ ಸೋಲ್ತಾರೆ ಅಂತ ಇಲ್ಲಿ ಹಲವಷ್ಟು ಜನ ನನ್ನನ್ನು ನನ್ನ ಬೆಂಬಲಿಗರು ಸಹ ನಿಮ್ಗೆ ಓಟ್ ಹಾಕಿ ಗೆಲ್ಸಿದ್ರು. ನೀವು ಅವ್ರಿಗೆ ಮೋಸ ಮಾಡಿದ್ರಿ, ಅವರನ್ನು ನೀವು ಹತ್ರಕ್ಕೆ ಬಿಟ್ಕೋತಾ ಇಲ್ಲ. ನೀವು ಈಗ ಯಾರು ಎಲ್ಲಿಂದನೋ ಗೆದ್ದು ಎಲ್ಲೋ ಒಂದು ನಿಂತಿದ್ದೀರಾ. ಇದು ನಿಮ್ಮ ಕಡೆಯ ಮೊಳೆ, ನೀವು ಕಡೆಯ ಚುನಾವಣೆ, ನೀವು ಕಡೆಯ ಶಾಸಕರು ಯಶವಂತಪುರ ಕ್ಷೇತ್ರಕ್ಕೆ. ಯಶವಂತಪುರ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಹೊಸ ಶಾಸಕರನ್ನು ಬರುತ್ತೆ, ಹೊಸ ಅಭಿವೃದ್ಧಿ ಕಾಣುತ್ತೆ. ನೀವು ರೆಸ್ಟ್ ತಗೊಳ್ಳೋದು ಒಳ್ಳೆಯದು ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ನಮಸ್ಕಾರ.
ಪ್ರಮುಖವಾಗಿ ಈ ನಾಲ್ಕು ಜನರು ಹೇಳಿದಂಥ ಪರಿಪೂರ್ಣವಾಗಿರ್ತಕ್ಕಂಥ ವರದಿ ನಿಮ್ಮ ಗಮನಕ್ಕೆ, ಇದನ್ನು ಯಥಾವತ್ತಾಗಿ ನಿಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಮತ್ತೆ ವಿಶೇಷ ವರದಿ, ವಿಶೇಷ ಮಾಹಿತಿಯನ್ನು ಹೊತ್ತು ಬರ್ತೇನೆ. ನಮಸ್ಕಾರ.